ನಾವೀಗ ಅದು ಆಯಾಸ ಅನ್ನೋದ್ರ ಬಗ್ಗೆ, ಆಯಾಸ ಅಂದರೆ ಏನು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ದಣಿವು, ಆಯಾಸ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡೋಣ. ಭಾಳಷ್ಟು ಜನಕ್ಕೆ ಆ ದಣಿವಾಗ್ತಾ ಇರುತ್ತೆ, ಆಯಾಸವಾಗ್ತಾ ಇರುತ್ತೆ. ಅಂಥವ್ರಿಗೆ ಇದು ಆಯಾಸ ಮತ್ತು ದಣಿವು ಆಗಬಾರ್ದು, ಹಾಗಂದರೆ ಏನು ಮಾಡಬೇಕು ಅಂತ ಅವ್ರಿಗೂ ಒಂದು ಆಲೋಚನೆ ಇರುತ್ತೆ. ಸೊ ನಾವೀಗ ಒಂದು ಉದಾಹರಣೆಯಾಗಿ ನೋಡೋಣ. ಕೆಲವರು ಒಂದು 5 ನಿಮಿಷ ವಾಕಿಂಗ್ ಮಾಡ್ತಾರೆ, ಆಯಾಸ ಆಗಲ್ಲ, ಅಲ್ಲ ಆಯಾಸ ಆಗುತ್ತೆ. ಇನ್ನು ಕೆಲವರು 10-15 ನಿಮಿಷ ವಾಕಿಂಗ್ ಮಾಡಿದರೆ ಆಯಾಸ ಆಗುತ್ತೆ. ಇನ್ನು ಕೆಲವರು 1 ಗಂಟೆಗಳ ಕಾಲ ಸತತವಾಗಿ ವಾಕಿಂಗ್ ಮಾಡಿದರೆ ಆಯಾಸವಾಗುತ್ತೆ. ಈಗ ಕೆಲವರು 1 ಕಿಲೋಮೀಟ್ರ್ ಓಡೋದ್ರೆ ಆಯಾಸವಾಗುತ್ತೆ. ಇನ್ನು ಕೆಲವರಿಗೆ 5 ಕಿಲೋಮೀಟ್ರ್ ಓಡಿದರೆ ಆಯಾಸವಾಗುತ್ತೆ. ಇನ್ನು ಕೆಲವರಿಗೆ 10 ಕಿಲೋಮೀಟ್ರ್ ಓಡಿದರೆ ಆಯಾಸವಾಗುತ್ತೆ. ಆಯಾಸ ಯಾಕಾಗುತ್ತೆ? ಆಯಾಸ ಯಾಕಾಗುತ್ತೆ ಅಂದರೆ, ಈಗ ನಾವು ಆ ಒಂದು ಯಾವುದೇ ಕೆಲಸ ಮಾಡಬೇಕಾದ್ರೆ ನಮ್ಮ ದೇಹದಲ್ಲಿ ಮುಖ್ಯವಾಗಿ ಹೃದಯ ಕೆಲಸ ಮಾಡ್ತದೆ. ಕೆಲಸ ಅಂತ ಬಂದಾಗ ಹೃದಯ, ಪ್ರತಿಯೊಂದು ಕೆಲಸನೂ ಹೃದಯದ ಮೇಲೆ ಪ್ರೆಷರ್ ಬೀಳುತ್ತೆ. ನೀನು ಯಾವುದೇ ವ್ಯಾಯಾಮ ಮಾಡು, ಯಾವುದೇ ದೈಹಿಕವಾಗಿ ಯಾವುದೇ ಪರಿಶ್ರಮ ಕೆಲಸ ಮಾಡು, ಅದು ನೇರವಾಗಿ ಹೃದಯದ ಮೇಲೆ ಫೋರ್ಸ್ ಎಲ್ಲ ಹೃದಯದ ಮೇಲೆ ಬೀಳುತ್ತೆ. ಈಗ ಮಾಮೂಲಾಗಿ ನಾರ್ಮಲ್ಲಾಗಿರುತ್ತಲ್ಲ ಬಾಡಿ, ಆವಾಗ ನಮ್ಮ ಹೃದಯ ರಕ್ತವನ್ನು ಪಂಪ್ ಮಾಡ್ತಾ ಇರುತ್ತೆ ನಾರ್ಮಲ್ಲಾಗಿ, ಸುಮ್ಮನೆ ನಾರ್ಮಲ್ಲಾಗಿದ್ದಾಗ. ಅದು ದೇಹದಲ್ಲಿ ನಾರ್ಮಲ್ಲಾಗಿದ್ದಾಗ ಇಷ್ಟು ಮಾಡಬೇಕು ಅಂತ ಇರುತ್ತೆ, ಅಷ್ಟು ಮಾಡ್ತಾ ಇರುತ್ತೆ. ಅದಕ್ಕೂ ಒಂದು ಎಲಾಸ್ಟಿಸಿಟಿ ಇರುತ್ತೆ. ಸಪೋಸ್ ಅದಕ್ಕಿಂತ ಜಾಸ್ತಿ ಏನಾದರೂ ನೀನು ಮಾಡಿದರೆ, ಅಂದರೆ ನಾರ್ಮಲ್ಗಿಂತಲೂ ಸ್ವಲ್ಪ ಜಾಸ್ತಿ ಮಾಡಿದರೆ, ಅವಾಗ ಏನು ಮಾಡುತ್ತೆ, ಅದು ಸ್ವಲ್ಪ ಸಪೋರ್ಟ್ ಮಾಡುತ್ತೆ. ಇದು ಸ್ವಲ್ಪ ಜಾಸ್ತಿ ಜೋರಾಗಿ ರಕ್ತವನ್ನು ಪ್ರೆಷರಾಗಿ ರಕ್ತವನ್ನು ಪಂಪ್ ಮಾಡುತ್ತೆ. ಇನ್ನೂ ಜಾಸ್ತಿಯಾಗಿ ಮಾಡಿದರೆ ಅದಕ್ಕೆ ಆ ಕೆಪಾಸಿಟಿ ಇರಲ್ಲ ಅಷ್ಟೊಂದು ರಕ್ತವನ್ನು ಸಪ್ಲೈ ಮಾಡೋದಕ್ಕೆ. ಯಾಕಂದರೆ ನೀನು ಹೆಚ್ಚು ಕೆಲಸ ಮಾಡ್ದಂಗೆಲ್ಲ ಹೆಚ್ಚು ಆಯಾಸವಾಗುತ್ತೆ. ಯಾಕೆ ಅಂದರೆ ಹೆಚ್ಚು ಕೆಲಸ ಮಾಡಿದರೆ ಅಷ್ಟು ಶಕ್ತಿ ಇರಲ್ಲ ನಿನ್ನ ಹತ್ರ. ಆದರೆ ನಿನಗೆ ಅಳವಡಿಸ್ಲೇಬೇಕು, ಆ ಶಕ್ತಿ ಬೇಕೇ ಬೇಕು ಆ ಕೆಲಸ ಮಾಡೋಕ್ಕೆ. ಬಟ್ ಅದು ಇರಲ್ಲ ಹೃದಯಕ್ಕೆ. ಈಗ ವೈಟಲ್ ಆರ್ಗನ್ಸ್ ಅಂದರೆ ಏನು ಗೊತ್ತಾ? ಹೃದಯ, ಕಿಡ್ನಿ, ಲಿವರು, ಲಂಗ್ಸು, ಬ್ರೈನು. ಈ ಐದು ವೈಟಲ್ ಆರ್ಗನ್ಸ್ಗಳು ಇರ್ತಾವಲ್ಲ, ಇವು ಎಲ್ಲದ್ರ ಮೇಲೂ ಪ್ರೆಷರ್ ಬೀಳುತ್ತೆ ನೀನು ಏನಾದರೂ ಕೆಲಸ ಮಾಡಿದಾಗ. ಈ ಐದರಲ್ಲಿ ಯಾವುದಾದ್ರೂ ಒಂದು ವೀಕ್ ಇದ್ರೂ ನಿನಗೆ ಆಯಾಸ ಆಗುತ್ತೆ. ಯಾಕಂತಂದರೆ ಕೆಲಸ ಮಾಡೋಕ್ಕೆ ಕೆಪಾಸಿಟಿ ಇರಲ್ಲ. ಆಯಾಸ ಅಂದ್ರೇನು? ಕೆಪಾಸಿಟಿ ಮುಗೀತು, ಹೋಯ್ತಂತ, ಸ್ಟ್ರೆಂತ್ ಹೋಯ್ತು, ಕೆಪಾಸಿಟಿ ಇಲ್ಲ, ಕೆಲಸ ಮಾಡೋ ಕೆಪಾಸಿಟಿ ಇಲ್ಲ.
ನೀವು ಆ ಕೆಲಸ ಮಾಡಬೇಕಾದ್ರೂ ಕೂಡ ಆಯಾಸ ಆಗುತ್ತೆ, ಕೆಪಾಸಿಟಿ ಇಲ್ಲ ಅಂತ ಅರ್ಥ. ಅಂದರೆ ಕೆಲಸ ಮಾಡಬೇಕಾದ್ರೆ ಆಯಾಸ ಆಗೋದು ನಿನ್ನಲ್ಲಿ ಶಕ್ತಿ ಕಡಿಮೆ ಇದ್ದಾಗ ಮಾತ್ರ. ಹೃದಯಕ್ಕೆ ಬೇಕಾದಂಥ ಶಕ್ತಿ ಇರೋದಿಲ್ಲ, ಕಿಡ್ನಿ ಲಿವರ್ಗೆ ಬೇಕಾದಂಥ ಶಕ್ತಿ ಇರೋದಿಲ್ಲ, ಲಂಗ್ಸಿಗೆ ಬ್ರೈನಿಗೆ ಬೇಕಾದಂಥ ಶಕ್ತಿ ನಿನ್ನಲ್ಲಿ ಇರೋದಿಲ್ಲ. ಆದರೆ ಆ ಕೆಲಸಕ್ಕೆ ಶಕ್ತಿ ಬೇಕು, ಎಷ್ಟು ಶಕ್ತಿ ಬೇಕು ಅಷ್ಟು ಇರೋದಿಲ್ಲ. ಅದಕ್ಕೆ ನಿನಗೆ ಅವು ಕೆಲಸ ಮಾಡೋದಿಲ್ಲ. ಕೆಲಸ ಮಾಡೋಕ್ಕೆ ಅಂತ ಹೋಗ್ತವೆ, ಅವ್ರ ಕೈಲಿ ಆಗೋದಿಲ್ಲ. ಅದನ್ನೇ ಆಯಾಸ ಅನ್ನೋದು. ಅರ್ಥ ಆಯ್ತಾ? ಈಗ ಲಂಗ್ಸ್ ಏನು ಮಾಡುತ್ತಪ್ಪ, ಸಫಿಷಿಯಂಟ್ ಆಕ್ಸಿಜನ್ನ ಸಪ್ಲೈ ಮಾಡುತ್ತೆ. ನೀನು ಮಾಡೋ ಕೆಲಸಕ್ಕೆ ಬೇಕಾದಂಥ ಒತ್ತಡ ಆಗ್ತೀಯಲ್ಲ, ಆ ಒತ್ತಡಕ್ಕೆ ಎಷ್ಟು ಆಕ್ಸಿಜನ್ ಬೇಕು ಅಷ್ಟು ಸಪ್ಲೈ ಮಾಡೋಕ್ಕೆ ಲಂಗ್ಸ್ ಕೈಲಿ ಆಗೋದಿಲ್ಲ. ಕಿಡ್ನಿ ಪ್ಯೂರಿಫೈ ಮಾಡಬೇಕು ಬ್ಲಡ್ನ, ಅದು ಮಾಡೋಕ್ಕಾಗೋದಿಲ್ಲ. ಲಿವರ್ ಆ್ಯಸಿಡ್ ಪ್ರೊಡ್ಯೂಸ್ ಮಾಡಬೇಕು, ಅದನ್ನು ಮಾಡೋಕ್ಕಾಗೋದಿಲ್ಲ. ಹಾರ್ಟು ರಕ್ತನ ಪಂಪ್ ಮಾಡ್ತಾನೇ ಇರಬೇಕು. ಬ್ರೈನು ಎಲ್ಲ 79 ಅಂಗಾಂಗಗಳಿಗೆ ಕೆಲಸ ಮಾಡಿಸ್ತಾ ಇರಬೇಕು. 1 ಲಕ್ಷ ಕೋಟಿ ಜೀವಕೋಶಗಳು ಕೆಲಸ ಮಾಡ್ತಾ ಇರ್ತವೆ. ಬ್ರೈನು 1 ಲಕ್ಷ ಕೋಟಿ ಜೀವಕೋಶಗಳ ಹತ್ರ ಕೆಲಸ ಮಾಡ್ತಾ ಇರುತ್ತೆ. ಇದೆಲ್ಲ ನಡೀತಾ ಇರುತ್ತೆ. ಒಂದು ವೇಳೆ ನಮ್ಮ ದೇಹದಲ್ಲಿ ಶಕ್ತಿ ಇಲ್ಲ ಅಂದಾಗ ಆಯಾಸ ಬರುತ್ತೆ. ಮನುಷ್ಯ ಆಯಾಸ ಬಂದಾಗ, ದಣಿವಾದಾಗ ನೋಡ್ರಿ, ಪರೀಕ್ಷೆ ಮಾಡಿರಿ, ಕುತ್ಕೋತಾನೆ, ಇಲ್ಲ ಅಂದರೆ ಮಲ್ಕೊಂಬಿಡ್ತಾನೆ. ಮತ್ತೆ ಒಂದು ಗಂಟೆ 2 ಗಂಟೆ 1 ಗಂಟೆ ಮಲಗಿದರೆ ಮತ್ತೆ ಅವನಲ್ಲಿ ಶಕ್ತಿ ಬರುತ್ತೆ, ಮತ್ತೆ ಕೆಲಸ ಮಾಡ್ತಾನೆ. ಅಂದರೆ ಇದರ ಅರ್ಥ ಏನು ಅಂತಂದರೆ, ದೇಹದಲ್ಲಿ ಶಕ್ತಿ ಇರೋವರೆಗೆ ನಾವು ಕೆಲಸ ಮಾಡಿದರೆ ಆಯಾಸ ಆಗಲ್ಲ. ದೇಹದಲ್ಲಿ ಶಕ್ತಿ ಮೀರಿ ಕೆಲಸ ಮಾಡಿದರೆ ಆಯಾಸ ಆಗುತ್ತೆ. ಆಯಾಸ ಆಗೋದಕ್ಕೆ ಭಾಳಷ್ಟು ಕಾರಣಗಳಿದ್ದಾವೆ, ಆಯಿತಾ? ನಮ್ಮ ವೈಟಲ್ ಆರ್ಗನ್ಸು ಕೆಲಸ ಮಾಡುವ ವೈಖರಿ, ಅದಕ್ಕೆ ಶಕ್ತಿ ಬೇಕಾದಂಥ ಶಕ್ತಿ ಇಲ್ಲದೆ ಇರೋದು, ಆಕ್ಸಿಜನ್ ಸಪ್ಲೈ ಇಲ್ಲದೆ ಇರೋದು, ಮುಖ್ಯವಾಗಿ ಗ್ರಾವಿಟೇಷನಲ್ ಫೋರ್ಸು. ನೀವು ಗ್ರಾವಿಟೇಷನಲ್ ಫೋರ್ಸ್ ಬಗ್ಗೆ ತಿಳ್ಕೊಬೇಕು. ಅದು ನಮ್ಮ ದೇಹದಲ್ಲಿ ಎಲ್ಲ ಅಂಗಾಂಗಗಳ ಮೇಲೂ ಪರಿಣಾಮ ಬೀರುತ್ತೆ, ರಕ್ತ ಸಂಚಾರದ ಮೇಲೂ ಪರಿಣಾಮ ಬೀರುತ್ತೆ. ಗ್ರಾವಿಟೇಷನಲ್ ಫೋರ್ಸಿಗೆ ವಿರುದ್ಧವಾಗಿ ಹೃದಯ ರಕ್ತ ಪಂಪ್ ಮಾಡಬೇಕಾಗುತ್ತೆ. ಅಂಗಾಲಿಂದ ನೆತ್ತಿವರೆಗೂ ಹೃದಯ ರಕ್ತ ಚಲಿಸ್ಬೇಕು ಅಂದರೆ ಪಂಪ್ ಮಾಡಬೇಕಾಗುತ್ತೆ ಗ್ರಾವಿಟೇಷನಲ್ ಫೋರ್ಸಿಗೆ ವಿರುದ್ಧವಾಗಿ. ಸೊ ಅವಾಗ ಏನಾಗುತ್ತೆ, ನಿನಗೆ ಸಫಿಷಿಯೆಂಟು ಶಕ್ತಿ ಬೇಕು, ಇಲ್ಲ ಅಂದರೆ ಆಯಾಸ ಆಗುತ್ತೆ. ಆಯಾಸ ಅಂದರೆ ತಿಳ್ಕೊಂಬಿಡು, ನಿನ್ನ ದೇಹದಲ್ಲಿ ಶಕ್ತಿ ಇಲ್ಲ, ಅದಕ್ಕಿಂತ ಹೆಚ್ಚಿಗೆ ಶಕ್ತಿ ಇಲ್ಲ. ನೀನು ಆಯಾಸ ಆದ್ರೂ ಓಡೋದ್ರೆ ಸತ್ತೋಗ್ತೀಯ, ಆಯಾಸ ಆದ್ರೂ ಕೆಲಸ ಮಾಡ್ತಾಯಿದ್ರೆ ಸತ್ತೋಗ್ತೀಯ. ಆಯಾಸ ಆದರೆ ನಿಲ್ಲಿಸ್ಬಿಡ್ತಾರೆ, ಯಾರೂ ಮಾಡಲ್ಲ ಕೆಲಸ.
ಇನ್ನು ಕೆಲವರು ಆಯಾಸ ಆದ್ರೂ ಮಾಡ್ತಾರೆ, ಅವರು ಅಲ್ಲೇ ಟಪ್ ಅಂತ ಬಿದ್ದು ಸತ್ತೋಗ್ಬಿಡ್ತಾರೆ. ಅಷ್ಟು ತಿಳುವಳಿಕೆ ಜ್ಞಾನ ಕೂಡ ಸಾಮಾನ್ಯ ಜನಗಳು ಕೆಲವರಿಗೆ ಇರೋದಿಲ್ಲ. ಆಯಾಸ ಆದರೂ ಕೆಲಸ ಮಾಡಬಾರ್ದು, ಕೆಲಸ ಮಾಡ್ತಾನೆ ಇರ್ತಾರೆ ಕೆಲವರು, ಮಾಡಬಾರ್ದು, ಜೀವ ಹೋಗುತ್ತೆ. ಮೇನ್ ಮುಖ್ಯವಾಗಿ ಬೇಕಾಗಿರೋದು ಏನಪ್ಪ ಅಂದರೆ ನಮ್ಮ ದೇಹದಲ್ಲಿ ವಿದ್ಯುತ್ ಶಕ್ತಿ. ಈ ವಿದ್ಯುತ್ ಶಕ್ತಿ ಹೆಂಗೆ ಬರುತ್ತಪ್ಪ ಅಂದರೆ ಕೆಮಿಕಲ್ ಎನರ್ಜಿ, ಕೆಮಿಕಲ್ ರಿಯಾಕ್ಷನ್ನಿಂದ ಕೆಮಿಕಲ್ ಎನರ್ಜಿ ಬರುತ್ತೆ. ನಮ್ಮ ದೇಹದಲ್ಲಿ ರಾಸಾಯನಿಕ ವಸ್ತುಗಳಿದ್ದಾವೆ, ಅವು ಕೆಮಿಕಲ್ ರಿಯಾಕ್ಷನ್ ಆಗುತ್ತೆ, ಕೆಮಿಕಲ್ ಎನರ್ಜಿ ರಿಲೀಸ್ ಆಗುತ್ತೆ. ಆ ಕೆಮಿಕಲ್ ಎನರ್ಜಿಯಿಂದ ದೇಹಗಳು ಎಲ್ಲ ಪಾರ್ಟ್ಸು ಕೆಲಸ ಮಾಡ್ತವೆ. ಆ ಕೆಮಿಕಲ್ಸ್ ಕಡಿಮೆ ಇದ್ದರೆ ಕೂಡ ಆಯಾಸ ಆಗುತ್ತೆ. ರಕ್ತದಲ್ಲಿ, ಮೂಳೆಯಲ್ಲಿ, ಮಾಂಸದಲ್ಲಿ, ಕೊಬ್ಬಿನಲ್ಲಿ, ವೀರ್ಯದಲ್ಲಿ, ಉಗುಳಿನಲ್ಲಿ, ಮಜ್ಜೆಯಲ್ಲಿ, ಎಲ್ಲದರಲ್ಲೂ ರಾಸಾಯನಿಕ ವಸ್ತುಗಳು ಕಡಿಮೆ ಇದ್ದರೆ ಆವಾಗ ಆಯಾಸ ಆಗುತ್ತೆ. ನಾವು ಯಾವುದೇ ಕಾರಣಕ್ಕೂ ಬ್ಲಡ್ನಲ್ಲಿರ್ತಕ್ಕಂಥ ಕೆಮಿಕಲ್ಸನ್ನ ನಾಶ ಮಾಡಬಾರ್ದು, ವೀರ್ಯದಲ್ಲಿರ್ತಕ್ಕಂಥ ಕೆಮಿಕಲ್ಸ್ನ ನಾಶ ಮಾಡಬಾರ್ದು, ಉಗುಳಿನಲ್ಲಿರ್ತಕ್ಕಂಥ ಕೆಮಿಕಲ್ಸ್ನ ನಾಶ ಮಾಡಬಾರ್ದು, ಕೊಬ್ಬಿನಲ್ಲಿರ್ತಕ್ಕಂಥ ಕೆಮಿಕಲ್ಸ್ನ ನಾಶ ಮಾಡಬಾರ್ದು. ಏನಿದೆ ನಮ್ಮ ದೇಹದಲ್ಲಿ ಕೆಮಿಕಲ್ಸು ನಾಶ ಮಾಡಬಾರ್ದು. ಕೆಮಿಕಲ್ ನಾಶ ಮಾಡಿದರೆ ಕೂಡ ಎನರ್ಜಿ ಕಡಿಮೆ ಆಗುತ್ತೆ. ಬಾಡಿ ಪಾರ್ಟ್ಸಿಗೆ ಕರೆಂಟ್ ಬೇಕು, ವಿದ್ಯುತ್ ಶಕ್ತಿ ಬೇಕು. ಅದು ಕೆಮಿಕಲ್ ರಿಯಾಕ್ಷನಿಂದ, ಕೆಮಿಕಲ್ ಎನರ್ಜಿಯಿಂದ ಪ್ರೊಡ್ಯೂಸ್ ಆಗುತ್ತೆ. ಅದು ಎಲ್ಲರಿಗೂ ಗೊತ್ತಿರಬೇಕು. ಸ್ಟ್ರೆಂತ್ ಆಫ್ the organ. ಈಗ ನಮ್ಮ ದೇಹದಲ್ಲಿ 79 ಅಂಗಾಂಗಗಳು ನಮಗೆ ಗೊತ್ತಿಲ್ಲದಂಗೆ ಕೆಲಸ ಮಾಡ್ತಾವೆ ಆಟೋಮೆಟಿಕ್ಕಾಗಿ, ಅವು ನಮ್ಮ ಕಂಟ್ರೋಲ್ನಲ್ಲಿಲ್ಲ. ಈ ಅಂಗಾಂಗಗಳು ಚೆನ್ನಾಗಿ ಶಕ್ತಿಶಾಲಿಯಾಗಿ ಇಟ್ಕೋಬೇಕು. ಅಂಗಾಂಗಗಳು ಶಕ್ತಿಶಾಲಿಯಾಗಿ ಇಟ್ಕೋಬೇಕು, ಆವಾಗ ಆಯಾಸ ಆಗಲ್ಲ. ಅಂಗಾಂಗಗಳಲ್ಲಿ ಶಕ್ತಿನೇ ಇಲ್ಲ ಅಂದರೆ ಆಯಾಸ ಆಗುತ್ತೆ. ಆಯಾಸ ಅನ್ನೋ ಪದಕ್ಕೆ ನಾನು ಇಷ್ಟು ಮಾತ್ರ ಅರ್ಥ ಸಾಮಾನ್ಯ ಜನಗಳಿಗೆ ಕೊಡಬಲ್ಲೆ. ಇದು ಡೀಪಾಗಿ ಅರ್ಥ ಮಾಡ್ಕೋಬೇಕು ಅಂದರೆ, ಇನ್ನೂ ಆಳವಾಗಿ ಹೋಗಬೇಕು ಅಂದರೆ ವಿಜ್ಞಾನ ಗೊತ್ತಿರಬೇಕು. ವೈಟಲ್ ಆರ್ಗನ್ಸ್ನಲ್ಲಿ ಶಕ್ತಿ ಕಡಿಮೆ ಇದ್ದರೆ ಕೆಲಸ ಮಾಡಬೇಕಾದ್ರೆ ಆಯಾಸ ಆಗುತ್ತೆ. ಆಕ್ಸಿಜನ್ ಸಪ್ಲೈ ಸರಿಯಾಗಿ ಆಗಲಿಲ್ಲ ಅಂದರೆ ಕೆಲಸ ಮಾಡಬೇಕಾದ್ರೆ ಆಯಾಸ ಆಗುತ್ತೆ. ಗ್ರಾವಿಟೇಷನಲ್ ಫೋರ್ಸು ಅದರ ವಿರುದ್ಧವಾಗಿ ನಿನ್ನ ಹಾರ್ಟ್ ಬ್ಲಡ್ಡನ್ನು ಪಂಪ್ ಮಾಡಲಿಲ್ಲ ಅಂದರೆ ಆಯಾಸ ಆಗುತ್ತೆ. ನಿನ್ನ ದೇಹದಲ್ಲಿರೋ ಜೀವಕೋಶಗಳು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದರೆ ಆಯಾಸವಾಗುತ್ತೆ. ಜೀವಕೋಶದ ಒಳಗಡೆ ಇರ್ತಕ್ಕಂಥ ರಾಸಾಯನಿಕ ವಸ್ತುಗಳು ಕಡಿಮೆ ಇದ್ದರೆ ಆಯಾಸ ಆಗುತ್ತೆ. ಕೆಮಿಕಲ್ ಎನರ್ಜಿ ಸರಿಯಾಗಿ ಬಿಡುಗಡೆ ಆಗದಿದ್ದರೆ ಆಯಾಸ ಆಗುತ್ತೆ.
ಮತ್ತು ಕಿಡ್ನಿ ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದರೆ ಆಯಾಸ ಆಗುತ್ತೆ. ಹೃದಯ ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದರೆ ಆಯಾಸ ಆಗುತ್ತೆ. ಲಂಗ್ಸ್ ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದರೆ ಆಯಾಸವಾಗುತ್ತೆ. ಮೆದುಳು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂದರೆ ಆಯಾಸ ಆಗುತ್ತೆ. ಇದಕ್ಕೆಲ್ಲ ಮುಖ್ಯ ಕಾರಣ ಏನಪ್ಪ ಅಂದರೆ ದೇಹ ಶಕ್ತಿ, ಸಪ್ತಧಾತುಗಳ ಶಕ್ತಿ. ಅದು ಎಷ್ಟಿದೆಯೋ ಅಷ್ಟೇ ಕೆಲಸ ಮಾಡಬೇಕು. ಸಪ್ತಧಾತುಗಳ ದೇಹದಲ್ಲಿ ಎಷ್ಟಿದೆ ಅದರ ಪ್ರಮಾಣ ಮತ್ತು ಅದರಲ್ಲಿ ಎಷ್ಟು ಶಕ್ತಿ ಉತ್ಪಾದನೆ ಆಗುತ್ತೆ ಅಷ್ಟೇ ಕೆಲಸ ಮಾಡಬೇಕು. ನೀನು ಎಷ್ಟು ಕೆಲಸ ಮಾಡ್ತೀಯೋ ಅಷ್ಟು ಶಕ್ತಿ ಉತ್ಪಾದನೆ ಆಗಲ್ಲ ದೇಹದಲ್ಲಿ. ನಿನ್ನ ದೇಹದಲ್ಲಿ ಎಷ್ಟು ಶಕ್ತಿ ಇದೆಯೋ ಅಷ್ಟೇ ಕೆಲಸ ಮಾಡಬೇಕು. ಶಕ್ತಿ ಸೂತ್ರ ಏನು ಹೇಳುತ್ತಪ್ಪ ಅಂದರೆ, ನಿನ್ನ ದೇಹ ಶಕ್ತಿಯ ಅರ್ಧ ಭಾಗದಷ್ಟು ಮಾತ್ರ ಕೆಲಸ ಮಾಡಬೇಕು. ನಿನ್ನ ದೇಹ ಶಕ್ತಿಯ ಅರ್ಧ ಭಾಗದಷ್ಟು ಮಾತ್ರ ಊಟ ಮಾಡಬೇಕು. ಯಾಕಂದರೆ ಜೀರ್ಣ ಮಾಡೋ ಶಕ್ತಿ ಬರುತ್ತೆ ಅವಾಗ. ನಿನ್ನ ದೇಹ ಶಕ್ತಿಯ ಅರ್ಧದಷ್ಟು ನೀನು ದೇಹ ದಂಡಿಸ್ಬೇಕು. ಆಗ ನಿನಗೆ ವಿಶ್ರಾಂತಿಗೆ ಅವಶ್ಯಕತೆ ಎಷ್ಟು ಬೇಕೋ ಶಕ್ತಿ ನಾರ್ಮಲ್ ಪೊಸಿಷನಿಗೆ ಬರೋಕ್ಕೆ ಅದಕ್ಕೆ ನಿನಗೆ ಶಕ್ತಿ ಇರುತ್ತೆ. ಈಗ ಮನುಷ್ಯರಿಗೆ ಒಂದು ವಿಡಿಯೋದಲ್ಲಿ ಎಲ್ಲ ಹೇಳೋಕ್ಕಾಗಲ್ಲ, ಅಥವಾ ಒಂದು ಯಾವುದೋ ಒಂದು ಪುಸ್ತಕ ಬರೆದೆಲ್ಲ ಹೇಳೋಕ್ಕಾಗಲ್ಲ. ಅವ್ರು ಬರಬೇಕು, ತರಬೇತಿ ತಗೊಳಬೇಕು, ಅದನ್ನು ಕಾರ್ಯರೂಪಕ್ಕೆ ತಗೋಬೇಕು. ಅದು ಆವಾಗ ಅವರಿಗೆ ಅದರಿಂದ ಒಳ್ಳೆಯದಾಗತ್ತೆ. ಆಯಾಸ ಅನ್ನೋದು ಶಕ್ತಿ ಕಡಿಮೆ ಆದಾಗ ಬರುತ್ತೆ. ಆಯಾಸ ಆಗುವಷ್ಟು ಕೆಲಸ ಮಾಡಬೇಡಿ, ಆಯಾಸ ಆಗದೇ ಇರೋಷ್ಟು ಕೆಲಸ ಮಾಡಿ. ಯಾವುದೇ ಕಾರಣಕ್ಕೂ ಆಯಾಸ ಆಗುವಂತಹ ಕೆಲಸ ಮಾಡಬೇಡ್ರಿ. ಯಾಕೆ ಅಂತಂದರೆ ಎಲ್ಲ ಪಾರ್ಟ್ಸು ವೀಕ್ ಆಗಿಬಿಡ್ತವೆ. ಇದು ಎಲ್ಲರಿಗೂ ಗೊತ್ತಿರಲಿ. ಆಮೇಲೆ ಕಾಯಿಲೆಗಳು, ರೋಗಗಳು, ತೊಂದರೆಗಳು ಇವೆಲ್ಲ ಯಾಕೆ ಬರ್ತವೆ? ಶಕ್ತಿ ನಾಶದಿಂದ ಬರ್ತವೆ. ಸೋಷಲ್ ಮೀಡಿಯಾ ನೋಡೋದು ಶಕ್ತಿ ನಾಶ ಮಾಡ್ಕೊಳೋದು, ಕೆಟ್ಟ ಆಲೋಚನೆ ಮಾಡೋದು ಶಕ್ತಿ ನಾಶ ಮಾಡ್ಕೊಳೋದು, ಕೆಟ್ಟ ಕಲ್ಪನೆಗಳನ್ನ ಮಾಡೋದು ಶಕ್ತಿ ನಾಶ ಮಾಡ್ಕೊಳೋದು, ಕೆಟ್ಟ ಆಲೋಚನೆಗಳನ್ನ ಮಾಡೋದು ಶಕ್ತಿ ನಾಶ ಮಾಡ್ಕೊಳೋದು, ಕೆಟ್ಟ ಭಾವನೆಗಳನ್ನ ತಂದ್ಕೊಳೋದು ಶಕ್ತಿ ನಾಶ ಮಾಡ್ಕೊಳೋದು. ಇವೆಲ್ಲ ಯಾರು ಮಾಡ್ತಾರೆ ಅವರಿಗೆ ತೊಂದರೆಗಳು, ಕಷ್ಟಗಳು, ರೋಗಗಳು, ಕಾಯಿಲೆಗಳು ಸತಸಿದ್ಧ. ಯಾವಾಗಲೂ ನರಕದಲ್ಲಿ ತೇಲಾಡ್ತಿರ್ತಾರೆ. ಯಾರು ಯಾರು ಶಕ್ತಿ ನಾಶ ಮಾಡ್ಕೊತಾರೋ ಅವರು. ಸೊ ಶಕ್ತಿ ನಾಶ ಮಾಡ್ಕೋಬಾರ್ದು ಅಂದರೆ ಏನು ಮಾಡಬೇಕು? ಭಕ್ತಿ ಮಾರ್ಗ ಅನುಸರಿಸ್ಬೇಕು.
ಶಕ್ತಿಯನ್ನು ಕಾಪಾಡುವುದೇ ಭಕ್ತಿ, ಭಕ್ತಿಯನ್ನು ಕಾಪಾಡುವುದೇ ಶಕ್ತಿ. ಸೊ ಭಕ್ತಿ ಮಾರ್ಗ ಅನುಸರಿಸ್ರಿ, ಆಧ್ಯಾತ್ಮದಲ್ಲಿ ಇನ್ವಾಲ್ವ್ ಆಗ್ರಿ, ಆಧ್ಯಾತ್ಮ ಅಭ್ಯಾಸ ಮಾಡಿರಿ, ಗುರುಗಳ ಹತ್ರ ಹೋಗ್ರಿ, ಗುರುಗಳಿಂದ ಶಿಕ್ಷಣ ಪಡೀರಿ. ಜೀವನದಲ್ಲಿ ಮನುಷ್ಯ ಮುಖ್ಯವಾಗಿ ತಿಳ್ಕೋಬೇಕಾಗಿರೋ ಒಂದೇ ಒಂದು ವಿಷಯ ಅಂದರೆ ದೇಹದ ಒಳಗಿನ ಸಂಪತ್ತನ್ನು ಚೆನ್ನಾಗಿಟ್ಕೋಬೇಕು.